ಎಲ್ಲರಿಗೂ ನಮಸ್ಕಾರ. ನಮ್ಮೂರಿನ ಜಗ್ಗ್ಯಾಡು ರೇಸಿನ ವಿಡಿಯೋ ಎಲ್ಲ ಬಿಟ್ಟೀನಿ. ಗೌಡ್ ನೋಡ್ರಿ ಜಗಳ ತಕೊಂಡು ಕೂತ್ಬಿಟ್ಟ. ಯೂಟ್ಯೂಬ್ ಒಳಗೆ ವಿಡಿಯೋ ಬಿಡ್ಬೇಕಂದ್ರೆ ಏನು ಅದ್ರ ಬಗ್ಗೆ ಐಡಿಯಾ ಇಲ್ಲ, ಏನಿಲ್ಲ. ಅಂದ್ರೂ ವಿಡಿಯೋ ಮಾಡೀನಿ, ಎಲ್ಲ ಟ್ಯಾಕ್ಟ್ರ್ ಜಗ್ಗ್ಯಾಡೋದು ವಿಡಿಯೋ ಮಾಡೀನಿ, ಬಿಟ್ಟೀನಿ. ಎಲ್ಲರೂ ಯೂಟ್ಯೂಬ್ನ್ಯಾಗ ಬಂದು ನೋಡ್ರಿ ನಾನು ವಿಡಿಯೋ. ಇದು ನೋಡ್ರಿ ಗೌಡ್ರ ಗೂಳಿ ಬಿಜ್ಜರಗಿ ಬಕಾಸುರ ಇದು ನಡ್ದೈತೆ ನೋಡ್ರಿ ಫುಲ್ ತಿಂಡಿಲಿ. ಇಲ್ಲಿ ಗೌಡ್ರು ಸೋಲ್ತಾರ್ರಿ. ಬಿಗ್ ಬಿಜ್ಜರಗಿ ಬಕಾಸುರ್ ಗೆದ್ದ ಮೂರು ನಂಬರ್ಗೆ ಹೋಗ್ತಾನೆ ರೀ. ಗೌಡ್ರು ನೋಡ್ರಿ ಹಂಗೆ ಎಳ್ಕೊಂಡು ಹೋಗ್ಬಿಟ್ಟ. ಒಂದು ಒಂದು ರೌಂಡ್ ಒಂದು ಸೈಡ್ ಎಳೆದು ಬಿಟ್ರಿ ಗೌಡ್ನ. ಈಗ ಮತ್ತು ಈ ಸೈಡ್ ಎಳಿತಾನ ನೋಡ್ರಿ ಬಿಜ್ಜರಗಿ ಬಕಾಸುರ. ಗಾಡ್ಯಾಗ ಏನು ಹಾಕಿರ್ತಾರೋ ಏನೋ, ಫುಲ್ ಕರಿ ಹುಗಿ ಹೊಡಿತಾವ್ರಿ. ಪೆಟ್ರೋಲ್ ಹಾಕ್ಯಾರೋ ಏನು ಹಾಕ್ಯಾರೋ ನೋಡ್ರಿ. ಒಂದು ಸೈಡ್ ಎಳ್ಕೊಂಡು ಹೋಗ್ಬಿಟ್ಟು ಗೌಡ್ನ. ಅವ್ನು ಮತ್ತೆ ಅದಕ್ಕೂ ಇಟ್ಟು ಮಂದಿ ಕೂಡಂಗಿಲ್ಲ ರೀ, ಸಿಕ್ಕಾಪಟ್ಟೆ ಮಂದಿ ಕೂಡಿತ್ತು. ಮತ್ತೆ ಮಂದಿ ಕೂಡೋನಕ್ರೆ ಮತ್ತೆ ಏನ್ರಿ ಊಟ ಐತಿ ಅಂದರೂ ಇಟ್ಟು ಮಂದಿ ಬರಂಗಿಲ್ಲ ರೀ. ಟ್ಯಾಕ್ಟ್ರ್ ಜಗ್ಗಾಡೋದಂದ್ರೆ ಎಲ್ಲಿ ಇರ್ಲಾರ್ದ ಅಲ್ಲಿ ಮಂದಿ ನೋಡ್ರಿಪ್ಪ, ನೋಡ್ಲಕ್ಕ ಸಿಕ್ಕಾಪಟ್ಟೆ ಮಂದಿ ಬಂದಿತ್ತು ರೀ. ನಾವು ಮಂದಿಗೆ ಬಿಸಿಲು ಹತ್ತಬಾರ್ದು ಅಂತೇಳಿ ಛತ್ ಹೊಡ್ಸಿದ್ದೆವು, ನೀರಿನ ಟ್ಯಾಂಕರ್ ವ್ಯವಸ್ಥೆ ಮಾಡಿದ್ದೆವು. ಊಟದ ಒಂದೇ ವ್ಯವಸ್ಥೆ ಇದ್ದಿದ್ದಿಲ್ಲ. ಹತ್ತಿ ಕೂತೈತೆ ನೋಡ್ರಿ ಗೌಡಂದ ಬಿಜ್ಜರಗಿ ಬಕಾಸುರ ಫುಲ್ ಫೈಟ್. ಲಾಸ್ಟಿಗೆ ಗೆರೆ ಸನಿಯಕ್ಕೆ ಹೋಗೋಣ, ಗೌಡ್ನು ಬಿಡವಲ್ರಿ, ಆ ಕಡೆ ಬಿಜ್ಜರಗಿ ಬಕಾಸುರನು ಬಿಡವಲ್ಲ. ಅಂಥದ್ರಾಗ ಏನು ಮಾಡ್ರು ಮಂದಿ ಅನ್ಕ ಸರಿಲಕ್ಕ ತಯಾರಿಲ್ರಿ. ಒಟ್ಟು ಬೆನ್ನರಿ ಗಾಡಿ ಆ ಕಡೆ ಹೋಗೋಣ, ತಾವು ಅದ್ರ ಬೆನ್ನ ಹತ್ತಿ ಓಡುದರಿ.
ನೋಡ್ರಿ ಗೌಡ್ರನ್ನ ಎಳ್ಕೊಂಡ್ ಬಂದ್ ನೋಡ್ರಿ ಗೌಡ್ರ ಈ ಕಡೆ. ಅಂದ್ರು ಆಚೆ ಕಡೆ ಗಾಡಿ ಬಿಡ್ಲಾತಿಲ್ರಿ, ಪೂರಾ ಹುಕ್ ಮುರಿದೈತ್ರಿ, ಅಂದರೂ ಬಿಡ್ಲಾಕ್ ತಯಾರಿಲ್ರಿಪ್ಪ. ಎಟ್ರಿ ಮನುಷ್ಯ ಅವನು. ಅಣ್ಣ ನೋಡ್ರಿ ಟೈರ್ನ್ಯಾಗ ಏನು ಮಣ್ಣು ಹುಡುಕ್ತಾನೋ ಏನು ಮಾಡ್ತಾನೋ ಎಳ್ದು ಒಗಿತಾರ ಹಂಗೆ. ಹಾಂ ನೋಡು, ಎಳ್ದು ಹೋಗಿದ್ರು ಮತ್ತೆ ಹೋಗ್ಯಾನ ನೋಡ್ರಿ ಟೈರ್ ತಳಗ. ಆದ್ರಿ ಈಗ ಬಂದು ನೋಡ್ರಿ ದಯಪ್ಪನ. ಇವ್ರಿ ಯಾಕೋ ಭಾಳ ಜಿಗ್ದ್ಯಾಡಿ ಜಿಗ್ದ್ಯಾಡಿ ಲಾಸ್ಟಿಗೆ ಸೋತ್ ಬಿಟ್ರಿ ಇವ್. ಹೊರಗೆ ಹೋಯ್ತ್ರಿ ಇವ್ನ ಗಾಡಿ. ಅದ್ರಾಗ ಅಡ್ಡ ತಿಡ್ಡ ಗಾಡಿ ಹೊಡ್ಯಾವ್ರಪ್ಪ ಇವ್, ಯಾಕಂದ್ರೆ ಕೂದ್ಲ ಅದ ಹರ್ಸ್ಯಾಡ್ಕೋತ. ಬಿಜ್ಜರಗಿ ಬಕಾಸುರ ಮತ್ತು ದಯಾಪಂದ ಬಿದ್ದಿತ್ರಿ, ಅದ್ರಾಗ ಬಿಜ್ಜರಗಿ ಬಕಾಸುರ್ಗೆ ಇತ್ತು. ಅಣ್ಣ ನೋಡ್ರಿ ಯಾಕ್ರಿಪ್ಪ ಇವನು ಬೋನಟ್ ಮ್ಯಾಗ ಎದ್ದು ನಿಂದ್ರದು, ಅಲ್ಲಿ ಎದ್ದು ನಿಂದ್ರದು. ಇವ್ ನೋಡ್ರಿ ಹಗ್ಗ ಜಟ್ಗಾಲ್ ಕೊಟ್ಟು ಹೆಂಗೆ ಜಗ್ಲತ್ತಾನ ಅಣ್ಣ.
ಇನ್ನ ಇಬ್ಬರು ಗಾಡಿಗಳ್ದವ್ರು ಬರ್ರಿ, ಟ್ರ್ಯಾಕ್ಟರ್ದವ್ರು ಗಾಡಿ ವಾಹನರು ಬರ್ಬೇಕಾದ್ರೆ ಕಳ್ಕಳಿ ವಿನಂತಿ.
ಇದು ನೋಡ್ರಿ ಊರಾನ್ ಗಾಡಿ ಮತ್ತು ಇನ್ನೊಂದು ಇದ್ರ ಅಪೋಸಿಟ್. ಇದ್ರ ಅಪೋಸಿಟ್ ಯಾವ್ದಂದ್ರೆ ಇದು, ಹಾಂ ಇದು ಎರಡು ನಂಬರ್ಗೆ ಬಡ್ದಾಡಿತ್ರಿ ಗಾಡಿದ. ಇದು ಯಾವ್ರಂದ್ರೆ ಕುದುರೆ ಸಾಲೋಡ್ಗಿ ಗಾಡಿ ಇದು. ಎರಡು ನಂಬರ್ ಆಗೈತಿ ಇದು. ಇದು ನಾಲ್ಕು ನಂಬರ್ ಆಗೈತಿ ಊರಾನ್ ಗಾಡಿ. ನೋಡ್ರಿ ಏನು ಒಂದು ಚೂರು ಬಟನ್ ಇಲ್ಲ, ಆದರೂ ಅಡ್ಡ ತಿಡ್ಡ ಜಗ್ಗ್ಯಾನ ಇವ. ಅನಿಲ್ಗೆ ಏನ್ರಿ ಡ್ರೈವರ.
ಬಟನ್ ಏನೂ ಇಲ್ರಿ. ಅಂದರೂ ಜಗ್ಯಾನಂದ್ರೆ ಯಾಟ್ರಿ ಇವನು ಫಸ್ಟ್ ಟೈಮ್ ರೀ ಕಣದಾಗ ಏರಿದ್ದಂದ್ರೆ ಫಸ್ಟ್ ಟೈಮ್ ಅವ. ಅಂದರೂ ಜಗ್ಯಾನ ರೀ. ಅದು ಗಾಡಿಗೆ ಅನ್ನ ಖರ್ಚು ಮಾಡಿದ್ರಿ, ಅದೇನು ಹೇಳ್ಬಾರ್ದು ರೀ. ಕುದುರೆ ಸಾಲೋಟಗಿ ಗಾಡಿ ಇಪ್ಪತ್ನಾಲ್ಕು ಇಂಚಿಗೆ ಹುಕ್ಕು ಸ್ವಂತ ಮಾಡ್ಸ್ಯಾನ ಅಣ್ಣ. ಇಪ್ಪ ಇಪ್ಪತ್ತು ಸಾವಿರ ರೂಪಾಯಿ ಆಯ್ತು. ಮತ್ತು ಇದು ರೀ ಬಂಪರ ಅದು ಇದು ಕೂಡಿ ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಯಾನ ಅಣ್ಣ. ಏಟ್ರಿ ಅವನು ಎಲ್ಲ ಖರ್ಚು ಮಾಡ್ಯಾನ. ಖರ್ಚು ಮಾಡಿದ್ಕೆ ಎರಡು ನಂಬರ್ ಮಾಡಿದ್ರಿ. ಅವ ಭಾಳ ಮನುಷ್ಯ ಫ್ರೆಂಡ್ಲಿ ಇದ್ರಿ ಅವ. ನೋಡಿರಿ ಆ ನಮ್ನಿ ಜಗ್ತಾನ ಡ್ರೈವರ್ ಹೌಂದ್ರೆ. ಮತ್ತು ಇಷ್ಟು ದಿನ ಏನಿತ್ತಂದ್ರೆ ಸ್ವರಾಜ್ ಬ್ರ್ಯಾಂಡ್ನಾಗಿತ್ತು, ಈಗ ಬಲವಾನ್ ಬ್ರ್ಯಾಂಡ್ನಾಗ ಆಯ್ತು ರೀ ರತ್ನಾಪುರ ಕಣ ಆದ ಬಳಿಕ. ಯಾಕಂದ್ರೆ ಇಷ್ಟು ದಿನ ಏನು ಬಲವಾನ್ ಜ ಎಲ್ಲ ಕಡೆ ಸ್ವರಾಜ್ನ ಹೆಚ್ಚಾಗಿದ್ದು, ಈ ರತ್ನಾಪುರ ಕಣದಾಗ ಮಾತ್ರ ಬಲವಾನ್ಕ ಸ್ವರಾಜ್ ಕಡಿಮೆ ಬಿತ್ತು ರೀ, ಬಲವಾನ ಹೆಚ್ಚಾಯ್ತು. ಎರಡು ಬಲ ಒಂದು ಎರಡು ಬಲವಾನ ಆಗ್ಯಾವ್ರಿ. ಮೂರು ನಂಬರ್ ಬಿಜ್ಜರಗಿ ಬಕಾಸುರ, ಎರಡು ನಂಬರ ಇದು ರೀ ಕುದುರೆ ಸಾಲೋಟಗಿ ಗಾಡಿ ಎರಡು ನಂಬರ್ ಆಗೈತೆ ರೀ. ಊರಾಂದ ಆದಿಶಕ್ತಿ ರತ್ನಾಪುರ ಅದು ಒಂದು ನಂಬರ್ ಆಗೈತೆ ರೀ. ನಾಲ್ಕು ನಂಬರ್ನು ಮತ್ತು ದುರ್ಗಾಶಕ್ತಿ ರತ್ನಾಪುರ ರೀ ನಾಲ್ಕು ನಂಬರ್ ಅದಾಗೈತಿ. ನೋಡಿರಿ ಇಲ್ಲಿ ಯಾವ ನಮ್ನಿ ಜಗ್ಗಾಡ್ಲತ್ತಾರು. ಇದು ಇದು ನೋಡಿರಿ ಬಿಜ್ಜರಗಿ ಬಕಾಸುರ ಮತ್ತು ಇದು ರೀ ಯಕ್ಕುಂಡಿ ದಾದ ರೀ, ಪಕ್ಕುಂಡಿ ದಾದ. ಹ್ಞೂ ಎಟ್ರಿ ಮನುಷ್ಯ ಇವನು ಅಣ್ಣ ರೀ. ಒಟ್ಟು ಎಕ್ಸಿಲೇಟ್ರ್ ಮಾಡ್ತಿದ್ದಿಲ್ಲ ಏನಿಲ್ಲ, ಆದರೂ ಎಲ್ಲ ಗಾಡಿಗಳಿಗೆ ತಟ್ಟಿ ಹಿಡ್ಸಿ ಹುಚ್ಚು ಹಿಡ್ಸಿದವ ಅಂದ್ರೆ ಈ ಅಣ್ಣ ರೀ. ಖರೆ ಗಾಡಿ ಭಾಳ ನೋಡಿರಿ ಆ ನಮ್ನಿ ಬೆಂಕಿ ಉಗುಳತ್ತೈತಿ ನೋಡಿರಿ ಗಾಡಿ. ಮಾನ್ಸಿಕ್ ರೀ ಭಯ. ಒಟ್ಟು ಒಬ್ಬನ ಬರ್ತಾನೆ ರೀ, ಅದು ಪ್ಲಸ್ ಪಾಯಿಂಟ್ ರೀ. ಏನು ಜಗಳಿಲ್ಲ ಜೂಟಿಲ್ಲ, ಒಬ್ಬನ ಬರ್ತಾನು. ಅಂದರೂ ಈ ನಮ್ನಿ ಹುಚ್ಚಿಡ್ಸ್ಯಾನಂದ್ರೆ ಎಟ್ರಲಿ ಅಣ್ಣ ಒಬ್ಬನ ಬಂದ ಈ ನಮ್ನಿ ಮಾಡ್ತಾನೆ ನೋಡ್ರಿ. ನೋಡ್ರಿ ಆ ನಮ್ನಿ ಜಗ್ಲತ್ತಾನ ನೋಡ್ರಿ. ಎಕ್ಸ್ಲೇಟ್ರ್ ಬಿಟ್ಟು ಮೋಸಮ್ ಮುರಿದ ಗಾಡಿ ಹೆಂಗೆ ಎಬ್ಬಿಸ್ತಾನೋ. ನಾ ಎಲ್ಲಿ ರಾತ್ರಿಯಾಗಿ ಮುಂಜಾನೆ ಆಗ್ತೈತೇನೋ ಅಂದ್ಕೊಂಡಿದ್ನಿ, ಅಂದರೂ ಅವಸರ ಮುಗೀತ್ರಿ ಕಣ. ಇನ್ನೂ ಅವಸರ ಮುಗಿತಿತ್ತು, ಆದ್ರೆ ಕಾಟಾದಾಗ ಟೈಮ್ ಭಾಳ ಆಯ್ತು ರೀ. ಕಾಟಾ ಟೈಮ್ನಾಗ ಟೈಮ್ ಭಾಳ ಆಯ್ತು, ಅದರಿಂದ ಲೇಟ್ ಆಯ್ತು. ಅದೇನು ಹೇಳ್ಬಾರ್ದು ರೀ, ಜನಸಂಖ್ಯೆ ಅಂತ ಸಿಕ್ಕಾಪಟ್ಟೆ ಜನ ಇತ್ತು. ರಾತ್ರಿ ಹನ್ನೊಂದು ಹನ್ನೊಂದುವರೆ ತನಕ ಒಬ್ಬರು ಕಣ ಬಿಟ್ಟು ಕದಲಿಲ್ಲ, ಸಿಕ್ಕಾಪಟ್ಟೆ ಜನ ಕೂಡಿತ್ರಿ. ನೋಡಿರಿ ಯಾವ ನಮ್ನಿ ಮಂದಿ ಯಾವ ನಮೂನಿಂದ.
ಏನು ಹೇಳಬಾರ್ದು.
इस मिनी सिलाई मशीन के
ಮಾರಿ ಮ್ಯಾಲ ಬಾಳ ಮಂದಿ ಚಲೋ ಚಲೋ ಅಂತ ಕೇಳಬೇಡ ಅವ್ರ ಹಿಂದಿದ ಬೈದಾರ ನಿಂಗ. ಕಲಿಯುಗದ ಮಂದಿ ಇಲ್ಲಿ ದೇವ್ರಿಗ್ ಬಿಡಲ್, ಕಾಮ ಸುಳಿ ಮಕ್ಕಳು ದೋಸ್ತು ತಂಗಿಗ್ ಬಿಡಲ್.
क्या हाई शुगर की वजह
ನನ್ ಜೀವನದಾಗ ಇಷ್ಟಪಟ್ಟು ತಗೊಂಡ್ರೋ ಗಾಡಿ ಇದ. ಈ ಗಾಡಿ ಬಂದ್ಮ್ಯಾಲ ನನಗೆ ಏನೂ ಕಮ್ಮಿ ಆಗಿಲ್ಲ. ಹ, ಈ ಗಾಡಿ ನನ್ ಮನಿ ಮುಂದಿದ್ರ ನನ್ ಮನಿಗೊಂದ್ ಕಳ ಇರ್ತೈತಿ.
ಇದು ಯಕ್ಕುಂಡಿ ದಾದಾ ನೋಡ್ರಿ, ಯಕ್ಕುಂಡಿ ದಾದಂದ. ಮತ್ತು ಇವ್ರು ನಾಲ್ಕು ನಂಬರ್ ಸಲೇನ್ ಬಡ್ದಾಡ್ಲತ್ತಾರ. ಅಂದ್ರೆ ನಾಲ್ಕು ನಂಬರ್ ಸಲೇನ್ ಬಡ್ದಾಡ್ರೂ ಅದ್ರಾಗ ರೀ ಯಕ್ಕುಂಡಿ ಗಾಡಿ ಸೋಲ್ತೈತಿ, ಊರಾನ ಗಾಡಿ ಗೆಲ್ತೈತಿ ರೀ.
ನನ್ ಜೀವನದಾಗ ಇಷ್ಟಪಟ್ಟು ತಗೊಂಡ್ರೋ ಗಾಡಿ ಇದು.
ನಾಲ್ಕು ನಂಬರ್ ಆಗ್ತೈತಿ ಅದ. ನೋಡ್ರಿ ಯಾ ನಮ್ನಿ ಜಗ್ಲತ್ತಾನ ಇವನು ಏಟ್ರಿ. ಮತ್ತು ಬ್ರೇಕ್ ಮ್ಯಾಗ ತರ್ತಾನೆ ರೀ ಗಾಡಿ. ಅದು ಬಟನ್ ಇಲ್ಲ ಅಂದ್ರೆ ಜಗ್ತಾನ ಅಂದ್ರೆ ವಜ್ಜಿರ್ಲ ಗಾಡಿ. ಒಬ್ಬನ ಬರ್ತಾನೆ ರೀ ಮತ್ತು ಅಣ್ಣ. ಅದ್ರಾಗ ನೋಡ್ರಿ ತಿಂಡಿಲಿ ಜೆಂಡಾ ಹಂಗೆ ಹಚ್ಚನ್ರಿ. ಜೈ ಹನುಮಾನ್ ಆಂಜನೇಯ.
ये है ट्रेंड कार्ट का जेल।
ಮೂರು ನಾಲ್ಕು ನಂಬರ್ ಸಲೇನ್ ಬಡ್ದಾಡ್ಲತ್ತಾರ ಇವ್ರು. ಮೂರು ನಂಬರ್ ಯಾರು ಹಾಕ್ತಾರ, ನಾಲ್ಕು ನಂಬರ್ ಯಾರು ಹಾಕ್ತಾರ? ಏ ಮೂರು ನಂಬರ್ ಇಲ್ರಿ ಇವ, ನಾಲ್ಕು ನಂಬರ್ ಸಲೇನ್ ಬಡ್ದಾಡ್ಲತ್ತಾರ ಯಾಕ್ರಿ. ಇದ್ರಾಗ ಯಾರು ಗೆಲ್ತಾರ ಅವ್ರು ನಾಲ್ಕು ನಂಬರ್ ಹಾಕ್ತಾರೆ ನೋಡ್ರಿ. ನೋಡ್ರಿ ಹೆಂಗೆ ಜಗ್ಗಾಡ್ಲತ್ತಾರ ಇವ್ರು ಮನುಷ್ಯ.
Ladies and gentlemen, welcome to Farmer Life.
ಈಗ ಬರೇ ಸ್ಟೇಟಸ್ ಒಳಗ ಹಾಕಾತೀನಿ.
ಇನ್ನೂ ಒಂದು ಭಾಗ ಐತ್ರಿ, ಅಷ್ಟು ವಿಡಿಯೋ ಅದಾವು. ಆ ಇನ್ನೊಂದು ಭಾಗನಾಗ ವಿಡಿಯೋ ಹಾಕ್ತೇನೆ. ಯಾರು ನೋಡಿಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದ ವಿಡಿಯೋ ನೋಡಿರಿ. ನಂದು ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಐತಿ, ಇನ್ಸ್ಟಾದಾಗ ಉಡಾಳ್ ಸುಚ್ಚ ಅಕೌಂಟ, ಅದ್ರಾಗ ಯಾರು ನೋಡಿಲ್ಲ ಇನ್ನೂ ಬಂದು ವಿಡಿಯೋ ನೋಡಿರಿ. ಇನ್ನೂ ಹೆಚ್ಚಿನ ವಿಡಿಯೋ ಬಿಡ್ತೇನೆ. ನೀವು ನೋಡ್ರೆ ನನಗೊಂದು ಏನೋ ಆಗ್ತೈತೆ ಅನ್ನೋ ಉದ್ದೇಶದಿಂದ ವಿಡಿಯೋ ಮಾಡತ್ತೀನಿ. ಎಲ್ಲರೂ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.